ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದು ಶ್ರಾವಣ ಮಾಸ. ಶ್ರಾವಣ ಮಾಸ ಅಂತ ಅಂದರೆ ಅದು ಗುರುರಾಯರ ಮಾಸ. ಗುರುರಾಯರ ಆರಾಧನೆಯ ತಬಕದಲ್ಲಿ ಅನೇಕ ಭಕ್ತರು ಅವರ ಅನುಗ್ರಹವನ್ನು ಪಡೆದುಕೊಳ್ಳುವ ಉತ್ಸಾಹವನ್ನು ಹೊಂದಿರ್ತಾರೆ. ಯಾರು ಗುರುರಾಯರ ಅನುಗ್ರಹವನ್ನು ಸಂಪಾದನೆ ಮಾಡುವಂತಹ ಅಪೇಕ್ಷೆಯನ್ನು ಹೊಂದಿರ್ತಾರೆ ಅಂಥವರು ಪರಿಮಳ ಗ್ರಂಥವನ್ನು ಆರಾಧನೆ ದಿವಸ ನಿಮ್ಮ ಮನೆಗೆ ನೀವು ತರಿಸಿಕೊಳ್ಳಬಹುದು. ಹೊಸದಾಗಿ ಇದು ಮುದ್ರಣವಾಗಿ ಭಕ್ತರ ಮನೆ ಮನೆಗೆ ತಲುಪ್ತಾ ಇದೆ ಒಂದು. ಮತ್ತೊಂದು, ಗುರುರಾಯರ ನಾಮಲೇಖನ ಪುಸ್ತಕಗಳನ್ನು ಕೂಡ ನೀವು ರಾಯರ ಆರಾಧನೆಗೆ ನೀವು ತರಿಸಿಕೊಳ್ಳಬಹುದು. ಈಗಾಗಲೇ ಅನೇಕರು ನೂರಾರು ಮಂದಿ ಗುರುರಾಯರ ನಾಮಲೇಖನವನ್ನು ಲಕ್ಷ ಬಾರಿ ಬರೆದು ನಮ್ಮ ಮೂಲಕ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ನೀವು ಕೂಡ ಇದೇ ಗುರುರಾಯರ ಆರಾಧನೆಗೆ ಆಗಸ್ಟ್ 11ನೇ ತಾರೀಕು ಏನು ಗುರುರಾಯರ ಆರಾಧನೆ ಬರುತ್ತೆ, ಆ ಶುಭ ಸಂದರ್ಭದಲ್ಲಿ ಶುಭ ಮುಹೂರ್ತದಲ್ಲಿ ನೀವು ರಾಯರ ನಾಮಲೇಖನವನ್ನು ಮಾಡುವಂಥ ಸಂಕಲ್ಪವನ್ನು ಮಾಡಿ. ಯೂಟ್ಯೂಬ್ನಲ್ಲಿ ಪ್ಲೇ ಲಿಸ್ಟ್ಗೆ ಹೋದರೆ ಅಲ್ಲಿ ಸಂಕಲ್ಪ ಕೃಷ್ಣಾರ್ಪಣ ಅನ್ನುವಂಥ ಒಂದು ಫೋಲ್ಡರ್ ಇರುತ್ತೆ. ಅದನ್ನು ನೀವು ಪ್ಲೇ ಮಾಡಿಕೊಂಡು ಸಂಕಲ್ಪವನ್ನು ಹಾಗೂ ಕೃಷ್ಣಾರ್ಪಣಗಳನ್ನು ಹೇಳುವ ಮೂಲಕವಾಗಿ ನೀವು ನಾಮಲೇಖನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ಬೋದು. ಅಥವಾ ಯಾರು ನಾಮಲೇಖನವನ್ನು ಮಾಡಿ ಮುಗಿಸಿದ್ದಾರೆ ಅವರು ಆರಾಧನೆಯ ಪರ್ವಕಾಲದಲ್ಲಿ ಕೃಷ್ಣಾರ್ಪಣವನ್ನು ಕೂಡ ಮಾಡ್ಬೋದು. ನಾಮಲೇಖನವನ್ನು ಮಾಡುವುದರಿಂದ ಒಬ್ಬೊಬ್ಬ ಭಕ್ತರಿಗೆ ಒಂದೊಂದು ಬಗೆಯ ಮಹಿಮೆಗಳು ಉಂಟಾಗುತ್ತೆ ಹಾಗೂ ರಾಯರ ವಿಶೇಷ ಅನುಗ್ರಹ ಕೂಡ ಉಂಟಾಗುತ್ತೆ. ರಾಯರ ಬಳಿ ನಾವು ಸೇವೆಯನ್ನು ಮಾಡಬೇಕು. ಯಾವ ಥರ ಸೇವೆಯನ್ನು ಮಾಡುವಂಥದ್ದು ಅನ್ನುವಂತಹ ಪ್ರಶ್ನೆ ತುಂಬ ಜನಕ್ಕೆ ಬರುತ್ತೆ. ಅದಕ್ಕೋಸ್ಕರ ಈ ರಾಯರ ನಾಮಲೇಖನವನ್ನು ಮಾಡುವ ಮೂಲಕ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ನಾಮಸ್ಮರಣೆ ಮಾಡಿದ್ರೆ ನಮಗೆ ಒಂದು ರಾಯರ ವಿಶೇಷ ಅನುಗ್ರಹ ಕೂಡ ಸಂಪಾದನೆ ಮಾಡಲಿಕ್ಕೆ ಇದೊಂದು ದೊಡ್ಡ ರಾಜಮಾರ್ಗ ಆಗುತ್ತೆ. ಈ ದೃಷ್ಟಿಯಿಂದ ಯಾರು ರಾಯರ ನಾಮಲೇಖನವನ್ನು ಮಾಡುವಂತಹ ಅಪೇಕ್ಷೆಯನ್ನು ಹೊಂದಿದ್ದೀರಿ ಅಂಥವರು ವರಮಹಾಲಕ್ಷ್ಮಿ ಕಳೆದು ಹಯಗ್ರೀವ ಜಯಂತಿ ಕಳೆದು ರಾಯರ ಆರಾಧನೆಯನ್ನು ಬರುತ್ತೆ. ಇಂತಹ ಒಳ್ಳೆಯ ಶುಭ ಮುಹೂರ್ತದಲ್ಲಿ ನೀವು 1 ಲಕ್ಷ ಶ್ರೀರಾಘವೇಂದ್ರ ನಾಮಲೇಖನದ ಸಂಕಲ್ಪವನ್ನು ನೀವು ಮಾಡಿ. ಆ ನಾಮಲೇಖನ ಪುಸ್ತಕಗಳನ್ನು ನೀವು ಕೂಡಲೇ ತರಿಸ್ಕೊಳ್ಳಿ. ಆಗ ಆರಾಧನೆ ನಿಮಗೆ ಬರೆಯೋಕ್ಕೆ ಅನುಕೂಲ ಆಗುತ್ತೆ. ಹಾಗೂ ರಾಯರ ಆ ಬರೆದಿರುವಂತಹ ಪುಸ್ತಕಗಳನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಒಂದು ಮಂತ್ರ ವೃಂದಾವನ ಕೂಡ ಸಿದ್ಧವಾಗಿದೆ. ಆ ಮಂತ್ರ ವೃಂದಾವನದಲ್ಲಿ ನೀವು ಬರೆದ ಒಂದೊಂದೇ ಪುಸ್ತಕಗಳನ್ನು ಬರೆದಾದ ಮೇಲೆ ಅದನ್ನು ಪ್ರತಿಷ್ಠಾಪನೆ ಮಾಡ್ತಾ ಹೋಗಿ ಭಗವಂತನ ಒಂದೊಂದು ರೂಪಗಳನ್ನು ಚಿಂತನೆ ಮಾಡ್ತಾ ಬರೆಯೋದ್ರಿಂದ ನಿಮಗೆ ರಾಯರ ವಿಶೇಷ ಅನುಗ್ರಹ ಕೂಡ ಉಂಟಾಗುತ್ತೆ. ರಾಯರ ಈ ನಾಮಲೇಖನವನ್ನು ಮಾಡೋದ್ರಿಂದ ಒಬ್ಬೊಬ್ಬರಿಗೆ ಒಂದೊಂದು ಬಗೆಯ ಅನುಭವಗಳು ಉಂಟಾಗ್ತಾ ಇದೆ. ಇವತ್ತಿನ ದಿವಸ ಹಾವೇರಿ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇರುವಂತಹ ರಾಯರ ಪರಮ ಭಕ್ತರಾದ ಶ್ರೀಮತಿ ಕುಲಕರ್ಣಿಯವರು ತಮ್ಮ ಅನುಭವವನ್ನು ಹೇಳ್ತಾರೆ. ನಿಜಕ್ಕೂ ಕೂಡ ಆಶ್ಚರ್ಯವಾಗುತ್ತೆ. ಅವರಿಗೆ ಅಪಘಾತ ಆಗಿ ಯಾರೂ ಕೂಡ ಉಳಿಯುವ ಸಂದರ್ಭವೇ ಇರಲಿಲ್ಲ. ಅಂಥದ್ರಲ್ಲಿ ರಾಯರು ವಜ್ರ ಶರೀರವನ್ನು ಧರಿಸಿ ಅವರೆಲ್ಲರನ್ನೂ ಕೂಡ ಅವರಿಗೆ ರಕ್ಷಣೆಯನ್ನು ನೀಡಿದ್ದಾರೆ. ಯಾರಿಗೂ ಯಾವುದೇ ರೀತಿಯಲ್ಲಿ ಸಮಸ್ಯೆಗಳು ಕೂಡ ಆಗದೇ ಇರಲಿಕ್ಕೆ ರಾಯರ ಸ್ಮರಣೆ ಹಾಗೂ ರಾಯರ ಅನುಗ್ರಹವೇ ಇದಕ್ಕೆ ಕಾರಣವಾಗಿದೆ. ಅವರ ಮಾತುಗಳ ಮೂಲಕವೇ ನಾವು ಅವರ ಅನುಭವವನ್ನು ಕೇಳೋಣ ಬನ್ನಿ.
ಚರಣಾರವಿಂದಗಳಿಗೆ ನಮಸುತ್ತಾ ನನ್ನ ಒಂದೆರಡು ಅನುಭವದ ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವೆಲ್ಲ ಯೂಟ್ಯೂಬ್ ಒಳಗೆ ಅದೆಲ್ಲ ಕೇಳ್ತಿದ್ವಿ, ಅವ್ರ ನಾಮ ಲೇಖನ ಮಾಡ್ಯಾರ, ಇವ್ರ ನಾಮ ಲೇಖನ ಮಾಡ್ಯಾರ ಅಂತಂದು ಎಲ್ಲ ಕಡೆ ಕೇಳ್ತಿದ್ವಿ. ಯಾರು ಮಾಡ್ಬೇಕು ಅನ್ನೋ ಮನಸ್ಸು ಯಾಕೋ ನನಗೆ ಬಂದಿರಲಿಲ್ಲ. ನಮ್ಮ ಯಜಮಾನ್ರು ಒಂದು ದಿವ್ಸ ನನಗೆ ಬಂದು ಏನಂದ್ರು, ಇಲ್ಲ ನೀನು ಮಾಡ್ಲಿಕ್ಕೆ ಆಗ್ತದ, ನೀ ನಾಮಲೇಖನವನ್ನು ಬರೀ, ನಾ ಎಲ್ಲ ಪುಸ್ತಕ ತರಿಸ್ಕೊಡ್ತೇನೆ ಅಂತೆಲ್ಲ ನನಗೆ ಅವರು ಭಾಳ ಪ್ರೋತ್ಸಾಹವನ್ನು ಕೊಟ್ಟರು. ಅವ್ರು ಹೇಳಿದ ಪ್ರಕಾರ ತರಿಸ್ಕೊಂಡು ಒಂದು ಒಳ್ಳೆಯ ದಿನ ಇಬ್ಬರು ದಂಪತಿಗಳು ಸೇರಿ ಸಂಕಲ್ಪವನ್ನು ಮಾಡಿ ಸಂಕಲ್ಪಪೂರ್ವಕ ಶುರು ಮಾಡಿದ್ವಿ. ನಾವು ಮಾಡೇವಿ ಅನ್ಲಿಕ್ಕೇನೋ ರಾಯರು ನಮ್ಮಲ್ಲಿ ನಿಂತು ಮಾಡಿಸಿದ್ರು ಎಲ್ಲವನ್ನು ನಿರ್ವಿಘ್ನವಾಗಿ. ಸಂಕಲ್ಪ ಮಾಡಿದ್ದ ನಾ ಖರೆ ಮಾಡ್ಬೇಕಂತ, ಆದ್ರೆ ಜಾಸ್ತಿ ಬರ್ದದ್ದು ಮಾಡಿದ್ದು ಎಲ್ಲ ನಮ್ಮ ಯಜಮಾನ್ರು. ಅವರು ನನಗೆ ಬಹಳ ಪ್ರೋತ್ಸಾಹವನ್ನು ಕೊಟ್ಟರು ಇದನ್ನು ಮಾಡೋವಾಗ. ಆಮೇಲೆ ನಮ್ಮ ಜೀವನದೊಳಗೆ ಒಂದು ಅಗ್ದಿ ನಡೆದ ಘಟನೆ, ರಾಯರು ಎಷ್ಟು ಕರುಣಾಶಾಲಿಗಳು, ಎಷ್ಟು ಭಕ್ತರ ಬಗ್ಗೆ ಅವ್ರಿಗೆ ಅನುಕಂಪ ಅನ್ನೋದನ್ನು ನಮ್ಮ ಜೀವನದಾಗ ನಡೆದಂಥ ಒಂದು ನೈಜ ಘಟನೆ ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇದೇ ವರ್ಷ ನವರಾತ್ರಿಯಲ್ಲಿ ನಾವು ಮನೆಗೆ ಪರಿಮಳ ಗ್ರಂಥವನ್ನು ಮನೆಗೆ ತರಿಸ್ಕೊಂಡ್ವಿ. ತರಿಸ್ಕೊಂಡು ಸರಿಯಾಗಿ ಒಂದು ಮಂತ್ ಆಗಿ ಒಂದು ತಿಂಗಳಾಗಿತ್ತು. ನಾವು ಮಂಗಳೂರಿಗೆ ಮಗಳ ಮನೆಗೆ ಹೋದ್ವಿ ದೀಪಾವಳಿ ಒಳಗೆ. ಟ್ರೈನಲ್ಲಿ ಹೋದ್ವಿ, ರೈಲ್ವೆ ಸ್ಟೇಷನ್ಗೆ ಹೋಗಿ ಇಳಿದ್ವಿ. ನಮ್ಮ ಅಳಿಯ, ಇಲ್ಲ ನಾ ಎಲ್ಲ ಕಾರ್ ತೊಗೊಂಡು ಬರ್ತೇನೆ, ನಿಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ತೇನೆ, ನೀವು ಅಲ್ಲೇ ವೇಟ್ ಮಾಡಿರಿ ಅಂದರು. 3 ವರ್ಷದ ನನ್ನ ಮೊಮ್ಮಗಳನ್ನೂ ಅವ್ರ ಜೊತೆಗೇನೆ ಕರ್ಕೊಂಡು ಕಾರ್ನಲ್ಲಿ ಬಂದರು. ಆಮೇಲೆ ಹೋಗ್ತಿರ್ಬೇಕಾದ್ರೆ ದಾರೀಲಿ ಇನ್ನೇನಪ್ಪ ಒಂದು ಯೂ ಟರ್ನ್ ಮಾಡಿ ಮನೆಗೆ ಇನ್ನೊಂದು ಅರ್ಧ ಕಿಲೋಮೀಟರ್ ಅಂದಾಗ ಒಂದು ದೊಡ್ಡ ಟ್ರಕ್ ಬಂದು ನಮ್ಮ ಕಾರಿಗೆ ಹಿಂದಿನಿಂದ ಹೊಡೆದ್ರೆ, ಆಮೇಲೆ ಪಾಪ ಅವ್ರಿಗೂ ಕಂಟ್ರೋಲ್ ಆಗ್ಲಾರ್ದ ಹೋಗಿ ಮುಂದೆ ಹೋಗಿ ಯೂ ಟರ್ನಿಗೆ ಅವರು ಹೊಡೆದ್ಬಿಟ್ರು. ಎರಡೂ ಕಡೆಯಿಂದನೂ ಕಾರ್ ಜಜ್ಜಿ ಹೋಗ್ಯದ. ಆದ್ರೆ ಪವಾಡ ಸದೃಶ ಏನಪ್ಪ ಅಂದ್ರೆ ಗುರುಗಳ ಪರಮಾನುಗ್ರಹ ಅಂತ ಅನ್ಬೇಕು. ಮೊಮ್ಮಗಳಿಗೆ ಮಾತ್ರ ಸ್ವಲ್ಪ ಮುಖಕ್ಕೆಲ್ಲ ಗಾಯ ಆಗಿ ರಕ್ತ ಬಂತು. ಆದ್ರೆ ನಾವು 3 ಜನ, ನಾನು, ನಮ್ಮ ಯಜಮಾನ್ರು, ಅಳಿಯ, 3 ಜನ ಸಣ್ಣ ಪುಟ್ಟ ನೋವುಗಳು ಒಳಪೆಟ್ಟುಗಳಾಗಿ ಅದ ಕ್ಷಣಕ್ಕೆ ಕೆಳಗೆ ಇಳ್ಕೊಂಡು ನಾವೆಲ್ಲ ಓಡಾಡ್ಲಿಕ್ಕೆ ಹತ್ತೇವಿ. ಅಷ್ಟೊಂದು ಅನುಗ್ರಹ ರಾಯರ್ ನಮ್ಮ ಮೇಲೆ ಅದ ಅಂದ್ರೆ ಹೋಗಿ ದವಾಖಾನಿಗೆ ಹೋಗಿ ಸಣ್ಣ ಪುಟ್ಟ ಏನೇನಿದ್ವು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ತೋರಿಸ್ಕೊಂಡು ಮನೆಗೆ ಬಂದ್ವಿ. ನನ್ನ ಮೊಮ್ಮಗಳು ಅಷ್ಟೇ ಹೋಗಿ ಅಲ್ಲೆಲ್ಲ ಸಣ್ಣ ಪುಟ್ಟ ಏನೇನು ಮಾಡ್ಕೋ ಅವರೆಲ್ಲ ಪ್ರೊಸೀಜರ್ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಮತ್ತೆ ಎಲ್ಲ ಮೊದಲಿನ ಥರನೇ ಎಲ್ಲ ಆಡ್ಕೊಂಡು ನೋಡ್ಕೊಂಡು ಮೊಮ್ಮಗಳು ಓಡಾಡ್ತದ ಕಣ್ಮುಂದೆ ಅಂದಾಗ ಅದಕ್ಕಿಂತ ದೊಡ್ಡ ರಾಯರ ಅನುಗ್ರಹ ಯಾವುದೂ ಇಲ್ಲ. ರಾಯರು ನಂಬಿದವ್ರಿಗೆ ಯಾವತ್ತೂ ಮೋಸ ಆಗಂಗಿಲ್ಲ. ಅವರು 100ಕ್ಕೂ 100 ಶತಸಿದ್ಧ ಅವ್ರ ಅನುಗ್ರಹ ಎಲ್ಲ ಭಕ್ತರ ಮೇಲೂ ಅದ ಅನ್ನೋದಕ್ಕೆ ಇದ ಒಂದು ದೊಡ್ಡ ಸಾಕ್ಷಿ. ನಮ್ಮ ಜೀವನದೊಳಗೆ ನಮ್ಮ ಉಸಿರು ಇರೋವರೆಗೂ ನಾವು ಗುರುಗಳಿಗೆ ಯಾವತ್ತೂ ಋಣಿಯಾಗಿರ್ತೇವಿ. ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಕುಲಕರ್ಣಿ ಅವರು ರಾಯರ ದಿವ್ಯ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಅವರು ಹೇಳಿದರೆ ರಾಯರ ಹೇಗೆ ಅನುಗ್ರಹ ಮಾಡ್ತಾರೆ ಅನ್ನುವಂತಹ ವಿಶ್ವಾಸ ನಮಗೆ ಬರುತ್ತೆ.
ಆದ್ದರಿಂದ ರಾಯರ ನಾಮಲೇಖನವನ್ನು ಮಾಡಿ ಹಾಗೂ ನೀವು ಕೂಡ ಇಂಥ ಉತ್ತಮ ಅನುಭವವನ್ನು ಹೊಂದಿ ರಾಯರ ಕೃಪೆಗೆ ಪಾತ್ರರಾಗಿ ಯಾವ ಆಪತ್ತುಗಳು ಕೂಡ ಬರಲ್ಲ, ಯಾವ ಸಮಸ್ಯೆಗಳೂ ಕೂಡ ಬರಲ್ಲ. ರಾಯರ ನಾಮಲೇಖನ ಮಾಡ್ತಾ ಇದ್ದರೆ ನಿತ್ಯವೂ ನಾವು ಸುಖದ ಕಡೆ ಸಾಗ್ತಾ ಇದ್ದೀವಿ ಅನ್ನುವಂತಹ ಭಾವನೆ ನಮ್ಮ ಮನಸ್ಸಿನಲ್ಲಿ ಮೂಡುತ್ತೆ. ಅದಕ್ಕೋಸ್ಕರ ರಾಯರ 1 ಲಕ್ಷ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ನೀವು ಮಾಡಿ ಆ ಪುಸ್ತಕಗಳನ್ನು ನೀವು ಕೂಡಲೇ ನಮ್ಮ ಮೂಲಕ ತರಿಸಿಕೊಳ್ಳಿ. ಇವತ್ತಿನ ದಿವಸ ಶ್ರೀಮತಿ ಕುಲಕರ್ಣಿಯವರು ತಮ್ಮ ಅನುಭವವನ್ನು ಇಲ್ಲಿ ಹಂಚಿಕೊಂಡಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಕಡೆಯಿಂದ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಹರಿಭಕ್ತರಾದ ಗುರುರಾಯರ ಭಕ್ತರಾದ ಇವರಿಗೂ ಇವರ ಕುಟುಂಬಕ್ಕೂ ಆಯುಷ್ಯ ಆರೋಗ್ಯಗಳನ್ನು ಪೂರ್ಣವಾಗಿ ಗುರುರಾಯರು ನೀಡಲಿ, ಹರಸಲಿ, ಅನುಗ್ರಹವನ್ನು ಉಂಟು ಮಾಡಲಿ. ಇನ್ನಷ್ಟು ಭಕ್ತಿಯು ಅಭಿವೃದ್ಧಿಯಾಗಿ ಜೀವನವು ಸಾರ್ಥಕವಾಗುವಂತೆ ರಾಯರು ಪರಿಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಈ ಬಾರಿಯ ಆರಾಧನೆಯ ಸಂದರ್ಭದಲ್ಲಿ ಇವರು ಬರೆದಿರುವಂತಹ ಈ 1 ಲಕ್ಷ ನಾಮಲೇಖನದ ಈ ಸತ್ಕಾರ್ಯವನ್ನು ನಾವು ಕೂಡ ಗುರುರಾಯರಿಗೆ ಸಮರ್ಪಣೆ ಮಾಡ್ತೀವಿ. ಏತನ್ಮೂಲಕವಾಗಿ ಇವರ ಜೀವನವು ಮಂಗಳಮಯವಾಗಲಿ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿನೇರಿತಃ ಯದವೋಚಮಹಂ ತೇನ ಪ್ರೀಯತಾಂ ಕಮಲಾಲಯಃ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.